ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಮಾಡಿದಂಥ ಎಲ್ಲರಿಗೂ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ಕೇಳ್ಕೊಳ್ತೇನೆ. ಹಿಂದಿನ ವಿಡಿಯೋದಲ್ಲಿ ಮಂಗಳನ ಜೊತೆ ಯಾವ್ಯಾವ ಗ್ರಹಗಳು ಜೊತೆ ಸೇರಿದಾಗ ಯಾವ ರೀತಿಯ ಸಂಗಾತಿ ಸಿಗ್ತಾರೆ ಅನ್ನೋದ್ರ ಬಗ್ಗೆ ತಿಳಿಸಿದ್ದೆ. ಅದೇ ನಾಡಿ ಜ್ಯೋತಿಷ್ಯದಲ್ಲಿ ಮಂಗಳನ ಜೊತೆಗೆ ವಿವಿಧ ಗ್ರಹಗಳು ಸೇರಿಕೊಂಡಾಗ ಯಾವ ರೀತಿಯ ಸಂಗಾತಿ ಸಿಗ್ತಾರೆ ಅನ್ನೋದ್ರ ಬಗ್ಗೆ ಸ್ವಲ್ಪ ವಿಶದವಾಗಿ ಈ ದಿನ ತಿಳ್ಕೊಳ್ಳೋಣ. ಹೆಣ್ಣಿನ ಜಾತಕಕ್ಕೆ ಮಂಗಳ ವಿವಾಹಕಾರಕ, ಆತನ ಜೊತೆ ತ್ರಿಕೋಣ ಅವಸ್ಥೆಯಲ್ಲಿ ಮತ್ತು ಜತೆಯಲ್ಲಿ ಮತ್ತು ತ್ರಿಕೋಣದಲ್ಲಿ ಗ್ರಹಗಳು ಬಂದಾಗ ಆ ರೀತಿಯ ಸ್ವಭಾವದ ಸಂಗಾತಿಯನ್ನು ಅವರಿಗೆ ಸಿಗುವಂತೆ ಮಾಡ್ತಾರೆ. ಈಗ ಹಿಂದೆ ಎರಡು ಗ್ರಹಗಳದ್ದು ಹೇಳಿದ್ದೆ, ಈಗ ಮತ್ತೊಂದು ಗ್ರಹಗಳನ್ನು ಸೇರಿಸಿ ಯಾವ ರೀತಿ ಇರ್ತಾರೆ ಅನ್ನೋದ್ರ ಬಗ್ಗೆ ನಾವು ಸ್ವಲ್ಪ ತಿಳಿಯೋಣ. ಈಗ ಸದ್ಯಕ್ಕೆ ಮಂಗಳ, ಸೂರ್ಯ, ಚಂದ್ರ ಅಂತ ಇಟ್ಕೊಳ್ಳಿ. ಕುಜ ಎಲ್ಲೇ ಕೂತಿರಲಿ, ಸಪ್ತಮದಲ್ಲಿ ಅಂತ ಯೋಚನೆ ಮಾಡಬೇಡಿ. ಲಗ್ನದಿಂದ ಯಾವುದೇ ಮನೆಯಲ್ಲಿ ಕೂತಿದ್ರೂ ಕುಜನಿಂದನೇ ತ್ರಿಕೋಣಾವಸ್ಥೆಯನ್ನು ನೋಡಿ, ಅಂದರೆ ಕುಜನನ್ನು ಒಂದನೇ ಮನೆ ಅಂತ ಮಾಡಿಕೊಂಡು ಅಲ್ಲಿಂದ 1, 5, 9 ಮನೆಗಳನ್ನು ನೀವು ನೋಡಬೇಕಾಗುತ್ತೆ. ಹಾಗಾದರೆ ಮಂಗಳ, ಸೂರ್ಯ, ಚಂದ್ರ ಸಂಯೋಗದಲ್ಲಿ ಬಂದಾಗ ಅವರಿಗೆ ಸಿಗುವಂತಹ ವ್ಯಕ್ತಿ ಹೇಗಿರ್ತಾರೆ ಅಂತಂದರೆ, ಅವರು ಯಾವಾಗಲೂ ಪ್ರಯಾಣದಲ್ಲಿರ್ತಾರೆ, ಪ್ರಯಾಣದಿಂದಲೇ ದುಡಿಮೆಯನ್ನು ಮಾಡ್ತಾರೆ, ಅಥವಾ ಒಬ್ಬ ಪ್ರತಿಷ್ಠಿತ ಕಂಪನಿಯಲ್ಲಿ ಕೆಲಸ ಮಾಡುವಂಥವರಾಗಿರ್ತಾರೆ. ಆ ಕಂಪನಿ ಅವರಿಗೆ ತಿರುಗಾಟದ ಉದ್ಯೋಗವನ್ನೇ ನೀಡುವಂಥವರಾಗಿರ್ತಾರೆ. ಹಾಗಾಗಿ ಮಂಗಳ, ಸೂರ್ಯ, ಚಂದ್ರ ಈ ಮೂರು ಜನ ಇದ್ದಾಗ ಆ ವ್ಯಕ್ತಿ ಅಂದರೆ ಆ ಹೆಣ್ಣಿಗೆ ಸಿಗುವಂತಹ ಗಂಡ ಪ್ರಯಾಣದಲ್ಲಿಯೇ ಹೆಚ್ಚಿನ ಸಮಯವನ್ನು ಕಳೆಯುವರಾಗಿರ್ತಾರೆ. ಇನ್ನು ಇದರ ನಂತರ ಸೂರ್ಯನ ನಂತರ ಅಕಸ್ಮಾತ್ ಬುಧ ಬಂದರೆ ಬುಧನೇ ಏನಾದರೂ ಸೂರ್ಯ, ಮಂಗಳ, ಸೂರ್ಯ, ಬುಧ ಬಂದರೆ ಆತ ಒಂದು ಒಳ್ಳೆಯ ಕುಟುಂಬದ ಹಿನ್ನೆಲೆಯಿಂದ ಬಂದಂಥವರಾಗಿರ್ತಾರೆ, ಅತ್ಯಂತ ಬುದ್ಧಿವಂತರೂ ಆಗಿರ್ತಾರೆ ಹಾಗೂ ವ್ಯಾವಹಾರಿಕ ಮನಸ್ಸನ್ನು ಹೊಂದಿರ್ತಾರೆ. ಸಮಾಜದಲ್ಲಿ ಗೌರವಾನ್ವಿತ ವ್ಯಕ್ತಿಯಾಗಿರ್ತಾರೆ. ಒಳ್ಳೆಯ ಕುಟುಂಬ, ತುಂಬ ಬುದ್ಧಿವಂತ, ವ್ಯಾವಹಾರಿಕ ಜ್ಞಾನ ಮತ್ತು ಒಳ್ಳೆಯ ಗೌರವಾನ್ವಿತ ವ್ಯಕ್ತಿಯ ಆಗಿ ಅವರು ಮಂಗಳ, ಸೂರ್ಯ, ಬುಧ ಜೊತೆಗಿದ್ದಾಗ ಅಂತಹವರು ಅವರಿಗೆ ಸಿಗ್ತಾರೆ. ಇನ್ನು ಗುರುವನ್ನು ನೋಡೋಣ. ಗುರು ಏನಾದರೂ ಜೊತೆಗೆ ಸೇರ್ಕೊಂಡಿದ್ದರೆ, ಅಂದರೆ ಸೂರ್ಯ, ಮಂಗಳ, ಗುರು, ಈ ಗುರು ಏನಾದರೂ ಇದ್ದರೆ ಅವರು ಒಂಥರ ಬ್ರಾಡಾಗಿ ಥಿಂಕ್ ಮಾಡೋದಿಲ್ಲ, ಸಣ್ಣ ಸ್ವಭಾವದವರಾಗಿರ್ತಾರೆ. ಆದರೆ ಉತ್ತಮ ಸ್ಥಾನಮಾನವನ್ನು ಹೊಂದಿರ್ತಾರೆ ಸಮಾಜದಲ್ಲಿ. ಸರ್ಕಾರಿ ಕೆಲಸದಲ್ಲಿ ಕೂಡ ಅವರು ಉದ್ಯೋಗಿಯಾಗಿರ್ತಾರೆ, ಧೈರ್ಯಶಾಲಿಯೂ ಆಗಿರ್ತಾರೆ. ಆದರೆ ಅಂಜು ಬುರುಕ ಮನಸ್ಥಿತಿಯನ್ನು ಹೊಂದಿರ್ತಾರೆ. ಅಂದರೆ ಹೆಚ್ಚಿನದಾಗಿ ಪ್ರತಿಯೊಂದು ವಿಷಯದಲ್ಲೂ ಪಾಲ್ಗೊಳ್ಳುವಿಕೆ ಕಡಿಮೆ ಪ್ರಮಾಣದಲ್ಲಿರುತ್ತೆ. ಆ ರೀತಿಯ ಸಂಯೋಗವನ್ನು ಈ ಮಂಗಳ, ಸೂರ್ಯ, ಗುರು ಏನಾದರೂ ಜಾತಕದಲ್ಲಿ ಇದ್ದಾಗ ಆ ರೀತಿಯ ಸ್ವಭಾವದ ಗಂಡನನ್ನು ಅವರಿಗೆ ಕೊಡ್ತಾರೆ. ಇನ್ನು ಶುಕ್ರನನ್ನು ನೋಡೋಣ. ಮಂಗಳ, ಸೂರ್ಯ, ಶುಕ್ರ ಇವರೇನಾದರೂ ತ್ರಿಕೋಣ ಸ್ಥಾನದಲ್ಲಿ ಬಂದಿದ್ದೇ ಆದಲ್ಲಿ ಆಗ ಆತ ಒಬ್ಬ ಅತ್ಯಂತ ಮೇಧಾವಿಯಾಗಿರ್ತಾನೆ, ತುಂಬ ಗೌರವವನ್ನು ಹೊಂದಿರ್ತಾರೆ. ವಿವಾಹ ನಂತರ ಆ ಹುಡುಗಿಯ ಗಂಡ ಅಭಿವೃದ್ಧಿಗೆ ಬರ್ತಾನೆ, ಸಮೃದ್ಧಿಯಾಗ್ತಾನೆ. ಸ್ವಲ್ಪ ಅಹಂಕಾರ ಇರುತ್ತೆ, ಜೊತೆಗೆ ತಾಳ್ಮೆಯೂ ಇರುತ್ತೆ. ಅಂದರೆ ಅತ್ಯಂತ ಉತ್ತಮ ಭಾಷಣಕಾರನಾಗಿಯೂ ಕೂಡ ಆತ ಅಭಿವ್ಯಕ್ತವನ್ನು ಪ್ರಕಟಿಸ್ತಾನೆ. ಅಂದರೆ ಒಳ್ಳೆಯ ಭಾಷಣಕಾರ, ತಾಳ್ಮೆ ಇರುತ್ತೆ, ಆದರೆ ಸ್ವಲ್ಪ ಅಹಂಕಾರ ಇರುತ್ತೆ. ತುಂಬ ವಿವಾಹ ನಂತರ ಆತ ಸಮೃದ್ಧಿ ಆಗ್ತಾನೆ. ವಿವಾಹದ ಮೊದಲು ಆತ ಹೇಗೆ ಬೇಕಾದರೂ ಇರ್ಬೋದು. ಆದರೆ ಆತನಿಗೆ ವಿವಾಹ ಆಯಿತು ಅಂದರೆ ಹೆಣ್ಣಿನ ಜಾತಕದಲ್ಲಿ ಮಂಗಳ, ಸೂರ್ಯ, ಶುಕ್ರ ಇರಬೇಕು, ಜೊತೆಯಲ್ಲಿರಬೇಕು ಅಥವಾ ತ್ರಿಕೋಣದಲ್ಲಿರಬೇಕು. ಹಾಗಿದ್ದಾಗ ಮಾತ್ರ ಆ ಸಂಗಾತಿಗೆ, ಆ ಹುಡುಗಿಗೆ ಸಿಗುವ ಸಂಗಾತಿ ಮೊದಲು ಹೇಗೆ ಬೇಕಾದರೂ ಇರ್ಬೋದು. ಆದರೆ ವಿವಾಹ ನಂತರ ಮಾತ್ರ ಆತ ಅತ್ಯಂತ ಸಮೃದ್ಧಿಯಾಗ್ತಾನೆ, ಒಳ್ಳೆಯ ಭಾಷಣಕಾರನಾಗ್ತಾನೆ, ತಾಳ್ಮೆ ಇರ್ತದೆ, ಸ್ವಲ್ಪ ಅಹಂಕಾರವೂ ಇರುತ್ತೆ. ಇದರ ನಂತರ ಶನಿಯನ್ನು ನೋಡೋಣ.
ಶನಿ ಏನಾದರೂ ಮಂಗಳ, ಸೂರ್ಯ, ಶನಿ ಜೊತೆ ಸೇರ್ಕೊಂಡಾಗ ತ್ರಿಕೋಣದಲ್ಲಾಗಲಿ ಅಥವಾ ಯುತಿಯಲ್ಲಾಗಲಿ ಜೊತೆಯಲ್ಲಿ ಸೇರಿದಾಗ ಆತ ಉತ್ತಮವಾದ ಒಳ್ಳೆಯ ಕೆಲಸವನ್ನು ಹೊಂದಿರ್ತಾನೆ. ವೃತ್ತಿ ಜೀವನ ತುಂಬ ಚೆನ್ನಾಗಿರುತ್ತೆ, ಅಧಿಕವಾದಂತಹ ಗಳಿಕೆಯಲ್ಲಿರ್ತಾನೆ, ಸಂತೋಷದ ಜೀವನವನ್ನು ಆತ ನಡೆಸ್ತಾನೆ. ಇಲ್ಲಿ ಶನಿ ಪಾಪಗ್ರಹ ಆದರೂ ಕೂಡ ಆ ಸಂಗಾತಿ ಮಾತ್ರ ಅತ್ಯಂತ ಒಳ್ಳೆಯ ಮನಸ್ಥಿತಿಯಲ್ಲಿ ಇರ್ತಾರೆ. ಹಾಗೆ ಈಗ ರಾಹುವನ್ನು ನೋಡೋಣ. ಅಂದರೆ ಮಂಗಳ, ಸೂರ್ಯ, ರಾಹು ಜೊತೆಯಲ್ಲಿದ್ದಾಗ ಅಥವಾ ತ್ರಿಕೋಣದಲ್ಲಿ ಬಂದಾಗ ಗಡುಸುತನದ ವ್ಯಕ್ತಿತ್ವವನ್ನು ಆ ವ್ಯಕ್ತಿ ಹೊಂದಿರ್ತಾನೆ. ಅಂದರೆ ಯಾವುದೇ ವಿಚಾರಕ್ಕೂ ಆತನ ನಡವಳಿಕೆ ತುಂಬ ಭಾರಿ ಪ್ರಮಾಣದಲ್ಲಿ ದೊಡ್ಡದಾಗಿ ಇರುತ್ತೆ. ಯಾವುದಕ್ಕೂ ಭೀತಿ ಪಡುವಂತಹ ವ್ಯಕ್ತಿತ್ವ ಆತ ಅಲ್ಲ. ಆದರೆ ಏನಾಗುತ್ತೆ ಅಂದರೆ ಆ ವ್ಯಕ್ತಿ ತಂದೆ ಅಥವಾ ಮಾವನಿಗೆ ತೊಂದರೆ ಕೊಡುವಂತಹವರಾಗಿರ್ತಾರೆ. ಈ ರೀತಿಯ ಸಂಗಾತಿ ರಾಹು ಜೊತೆ ಸೂರ್ಯ ಮಂಗಳ ಮತ್ತು ಜೊತೆ ಇದ್ದಾಗ ಅಂಥವರಿಗೆ ಲಭ್ಯರಾಗ್ತಾರೆ. ಇನ್ನು ಕೇತುವನ್ನು ನೋಡೋಣ. ಕೇತು ಏನಾದರೂ ಜೊತೆಗಿದ್ದಾಗ ಈ ವ್ಯಕ್ತಿಗೆ ಅಂದರೆ ಈ ಹುಡುಗಿಗೆ ಸಿಗುವಂತಹ ಸಂಗಾತಿ ಆಧ್ಯಾತ್ಮದ ಕಡೆಗೆ ಒಲವು ಇರ್ತದೆ. ಹೆಚ್ಚಾಗಿ ಆಧ್ಯಾತ್ಮವನ್ನು ಅವರು ಇಷ್ಟಪಡ್ತಾರೆ. ಹೆಂಡತಿ ಗಂಡನೊಂದಿಗೆ ಹೊಂದಾಣಿಕೆಯಿಂದ ಇರಬೇಕಾಗುತ್ತೆ. ಹೊಂದಾಣಿಕೆ ಇಲ್ಲದೇ ಇದ್ದರೆ ಜೀವನ ತುಂಬ ಕಷ್ಟಮಯವಾಗುತ್ತೆ. ಈ ರೀತಿಯ ಹೊಂದಾಣಿಕೆಯನ್ನು ಕೇತು ನೀಡ್ತಾನೆ. ಹಾಗೆಯೇ ಈಗ ಮಂಗಳ, ಸೂರ್ಯ, ಚಂದ್ರ ಹೇಳಿದೆ. ಈ ಸೂರ್ಯನನ್ನು ಬಿಟ್ಟು ಚಂದ್ರನೇ ಬಂದ ಅಂತ ಇಟ್ಕೊಳ್ಳಿ. ಚಂದ್ರ ಬಂದರೆ ಆತ ಪ್ರಯಾಣಿಕನಾಗ್ತಾನೆ, ಕಲಾಕಾರನಾಗಿರ್ತಾನೆ, ಬುದ್ಧಿವಂತನಾಗಿರ್ತಾನೆ. ಅದೇ ಮಂಗಳ, ಬುಧ ಇತರೆ ಗ್ರಹಗಳು ಬಂದಾಗ ಆತ ಅವರಿಗೆ ಸಾಮಾನ್ಯವಾದಂತಹ ವಿವಾಹ ಅವರಿಗೆ ದೊರಕುತ್ತೆ. ಆದರೆ ವಿವಾಹದಲ್ಲಿ ಸ್ವಲ್ಪ ತೊಂದರೆಗಳು ಇರುತ್ತೆ. ಅದೇ ಗುರು ಏನಾದರೂ ಆಗಿದ್ದಲ್ಲಿ ಸ್ವಲ್ಪ ಮಾತುಗಾರನಾಗಿರ್ತಾನೆ, ಪ್ರೀತಿ ಗೌರವ ಕೊಡುವವರಾಗಿರ್ತಾರೆ, ಅದನ್ನು ತೋರಿಸ್ತಾರೆ ಕೂಡ. ಹಾಗೆ ಶುಕ್ರನಾಗಿದ್ದರೆ ಐಷಾರಾಮಿ ಜೀವನವನ್ನು ನಡೆಸುವಂಥವರಾಗಿರ್ತಾರೆ, ವಾಹನ ಸಂಪತ್ತು ಹೇರಳವಾಗಿ ಇರುತ್ತೆ. ಶನಿ ಏನಾದರೂ ಇದ್ದಲ್ಲಿ ವಿವಾಹ ವಿಳಂಬ ಆಗುತ್ತೆ, ದುರಾಸೆ ತೋರಿಸ್ತಾರೆ, ಸೋಮಾರಿಯೂ ಆಗಿರ್ತಾರೆ. ಈ ರೀತಿಯಲ್ಲಿ ಗ್ರಹಗಳು, ಬೇರೆ ಬೇರೆ ಗ್ರಹಗಳು ಜೊತೆಯಲ್ಲೋ ಅಥವಾ ತ್ರಿಕೋಣದಲ್ಲಿ ಬಂದಾಗ ಸಿಗುವಂಥ ಸಂಗಾತಿಯ ಗುಣ ಸ್ವಭಾವಗಳು, ನಡತೆಗಳು ಈ ರೀತಿಯಲ್ಲಿ ಇರುತ್ತೆ. ಇದು ನಾಡಿ ಜ್ಯೋತಿಷ್ಯದ ಮುಖಾಂತರ ಸಿಗುವಂಥ ಸಂಗಾತಿ ಹೇಗೆ ಇರ್ತಾರೆ ಅನ್ನೋದ್ರ ಬಗ್ಗೆ ನಾವು ತಿಳಿದುಕೊಳ್ಬೋದಂತಹ ವಿಚಾರ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಮುಂದಿನ ವಿಡಿಯೋದಲ್ಲಿ ಒಬ್ಬ ಗಂಡಸಿಗೆ ಸಿಗುವಂತಹ ಹೆಂಡತಿ ಯಾವ ಸ್ವಭಾವದಲ್ಲಿ ಇರ್ತಾರೆ ಅನ್ನೋದ್ರ ಬಗ್ಗೆ ಒಂದು ವಿಚಾರಗಳನ್ನು ನಿಮಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದಕ್ಕಾಗಿ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ರೀತಿಯಿಂದ ಸ್ವೀಕರಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.